ನಮಸ್ಕಾರ, welcome back to my channel. ಇವತ್ತು ಮಾರ್ನಿಂಗೇ ಎದ್ದು ಹೂಗಳ ಗಿಡಗಳಿಗೆ ನೀರು ಹಾಕಿ ಸ್ವಲ್ಪ ಹೂಗಳನ್ನ ನೋಡಿಕೊಂಡು, ಹಾಗೆ 7 ಓ ಕ್ಲಾಕ್ ಆಗಿತ್ತು. ಬಿಸಿಲು ತುಂಬ ಬಂದಿತ್ತು, ಕಣ್ಣು ಬಿಡೋಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಮಕ್ಕಳು ಕೂಡ ನಮ್ಮ ಜೊತೆನೇ ಎದ್ದಿದ್ದರಿಂದಾಗಿ ಮೊದಲಿಗೆ ಅವರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡೋಣ ಅಂತ ನಾನಿನ್ನೂ ಏನೂ ಫೇಸ್ ವಾಶ್ ಕೂಡ ಮಾಡಿರಲಿಲ್ಲ. ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಂತ್ಕೊಂಡು ಆಮೇಲಿಂದ ಮಕ್ಕಳಿಗೆ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಹೋದೆ. ಇಬ್ಬರೂ ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಜಸ್ವಿಗೆ ನಾನು ಸ್ನಾನ ಮಾಡಿಸ್ತಾಯಿದ್ದೆ. ತನ್ವಿಕಂಗೆ ಅವರಪ್ಪ ನನಗಿಂತ ಮುಂಚೆನೇ ಎದ್ದಿದ್ದರಿಂದಾಗಿ ಅವರು ತನ್ವಿಕಾಗೆ ಸ್ನಾನ ಮಾಡಿಸಿದ್ರು ಆಲ್ರೆಡಿ. ಹಾಗಾಗಿ ನಾನು ಜಸ್ವಿಕ್ಗೆ ಮಾತ್ರ ಸ್ನಾನ ಮಾಡಿಸ್ದೆ. ಅವನಿಗೆ ಸ್ನಾನ ಮಾಡಿಸಿದ ನಂತರ ಈಗ ತಿಂಡಿನ ಪ್ರಿಪೇರ್ ಮಾಡ್ಕೋಬೇಕಿತ್ತು. ಮತ್ತು ತನ್ವಿಕಾಗೂ ಕೂಡ ಬೆಳಗ್ಗೆನೇ ಏನಾದರೂ ಅವಳಿಗೆ ತಿಂದ್ರೇ ಅವಳಿಗೆ ಸಮಾಧಾನ. ಹಾಗಾಗಿ ಫಸ್ಟ್ ಇವನಿಗೆ ಸ್ನಾನ ಮಾಡಿಸಿ ಮುಗಿಸ್ಬಿಡೋಣ ಅಂತ ಸ್ನಾನ ಮಾಡಿಸ್ಬಿಟ್ಟು ಮೈಯೆಲ್ಲ ಒರೆಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಜಸ್ವಿಕ್ದು ಏನು ಪ್ರಾಬ್ಲಮ್ ಅಂತಂದರೆ ಅವನಿಗೆ ಅವ್ನು ಕೇಳಿದ ಡ್ರೆಸ್ ಹಾಕಬೇಕು, ಅವ್ನಿಗೆ ಬೇರೆದು ಹಾಕಿದರೆ ಅವ್ನು ಸ್ವಲ್ಪ ಹಠ ಮಾಡೋ ಸ್ವಭಾವ ಜಾಸ್ತಿ. ಹಾಗಾಗಿ ಅವ್ನು ಕೇಳಿದ್ದು ಅಂತಂದರೆ ಅವನು ಒಂದೊಂದು ಸತಿ ಒಂದೊಂದು ಥರ, ಈ ಶರ್ಟ್ ಬೇಕು ಅಂತಾನೆ, ಮತ್ತು ಅದು ಹಾಕಿದ್ಮೇಲೆ ಬೇರೆ ಶರ್ಟ್ ಬೇಕು ಅಂತ ಅಂತಾನೆ. ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್, ಅವ್ನು ಬಟ್ಟೆ ಹಾಕೋದ್ರಲ್ಲೇ ಸ್ವಲ್ಪ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಹೋಗ್ಬಿಡುತ್ತೆ. ನಾನು ಅವನು ಇಲ್ಲಿ ವಾದ ಮಾಡ್ತಾಯಿದ್ದೀವಿ, ಈ ಶರ್ಟ್ ಹಾಕೋತೀಯ ಆ ಶರ್ಟ್ ಹಾಕೋತೀಯ ಅಂತ ಕೇಳ್ತಾಯಿದ್ದೀನಿ. ಅವನು ನಾನು ಅದು ಹಾಕೋಲ್ಲ ಇದು ಹಾಕೋಲ್ಲ, ನಂಗೆ ಬೇಡ ಬೇಡ ಅಂತಿದ್ದಾನೆ. ಈಗ 7 ಓ ಕ್ಲಾಕ್ ಬೇರೆ ಆಗಿ ಅದಾದಮೇಲೆ ಸ್ನಾನಕ್ಕೆ ಒಂದು ಹಾಫ್ ಆನ್ ಅವರ್ ಆಗಿ 8 ಓ ಕ್ಲಾಕ್ ಆಗೋಗಿತ್ತು. ತಿಂಡಿ ಬೇರೆ ಮಾಡಬೇಕಿತ್ತು. ಹಾಗಾಗಿ ನಾನು ಶರ್ಟ್ನ ಹಾಕಿದೆ. ಅದು ಅವನಿಗೆ ಇಷ್ಟ ಆಗಲಿಲ್ಲ ಅಂತ ಅಂದ. ಸರಿ ಆಮೇಲೆ ಚೇಂಜ್ ಮಾಡ್ತೀನಿ, ಸದ್ಯಕ್ಕೆ ಇದು ಹಾಕೊಳ್ಳಪ್ಪ ಅಂತ ಅಂದ್ಬಿಟ್ಟು ನೈಸ್ ಮಾಡಿ ಹಾಕಿಸ್ದೆ. ನನ್ನ ಮಗಳು ಮಾತ್ರ ತುಂಬಾ ಜಾಣೆ, ಅವಳು ಏನೂ ಆ ಥರ ಎಲ್ಲ ಏನು ಹಿಂಸೆ ಕೊಡೋದಿಲ್ಲ, ಯಾವ್ದು ಬೇಕೋ ಅದು ಹಾಕೊತಾಳೆ, ಸುಮ್ಮನಾಗ್ತಾಳೆ. ಈಗ ಇಬ್ರಿಗೂ ಸಮಾಧಾನ ಮಾಡಿ ಮುದ್ದು ಮಾಡಿ, ಸರಿ ಕಣಪ್ಪ ಆಯಿತು, ಸಾರಿ ನನ್ನದೇ ತಪ್ಪು, ಆಮೇಲಿಂದ ಚೇಂಜ್ ಮಾಡಿಕೊಡ್ತೀನಿ ಕಣಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಮುದ್ದು ಮಾಡಿಬಿಟ್ಟು ಸಮಾಧಾನ ಮಾಡಿಬಿಟ್ಟು ಈಗ ಅಡುಗೆ ಮನೆಗೆ ಹೋಗೋಣ ಅಂತ ಹೋದೆ. ಈಗ ತನುಗೂ ಕೂಡ ಹೊಟ್ಟೆ ಹಸ್ದಿದ್ರಿಂದಾಗಿ ಅವಳು ಈಗ ಬ್ರೆಸ್ಟ್ ಫೀಡಿಂಗ್ ಬಿಟ್ಟಿರೋದ್ರಿಂದಾಗಿ ಅವಳು ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ತಿನ್ನಬೇಕು ಅಂತ ಅಂತಾಳೆ. ಅದಕ್ಕೆ ಬಾಳೆಹಣ್ಣು ಕೊಡು ಅಂತ ಬಂದಿದ್ಲು. ಈಗ ನಾನು ಸುಲ್ಕೊಟ್ಮೇಲೆ ಅವಳು ಸಿಪ್ಪೆನ ತೊಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕಿ ಈಗ ಹಣ್ಣನ್ನು ಇಸ್ಕೊಂಡು ಹೋಗೋಕ್ಕೆ ಅಂತ ಬಂದಳು. ಅವಳು ತುಂಬಾ ಗುಡ್ ಗರ್ಲ್ ಅಂತ ಹೇಳ್ಬೋದು. ಅವಳು ಏನು ಬೇಕು ತಿಂಡಿ ಅದನ್ನು ಕೇಳ್ತಾಳೆ, ಹಾಕಿಸ್ಕೊತಾಳೆ, ಕುತ್ಕೊಂಡು ತಿಂತಾಳೆ, ಸುಮ್ಮನೆ ಇರ್ತಾಳೆ, ಟಿವಿ ನೋಡ್ತಾಳೆ, ಅವಳ ಪಾಡಿಗೆ ಅವಳು ಇರ್ತಾಳೆ, ಅವಳ್ದೇನು ಟೆನ್ಷನ್ ಇಲ್ಲ, ಆರಾಮಾಗಿರ್ತಾಳೆ. ಆಮೇಲೆ ತಿಂದಿದ್ದ ಏನು ಕೊಟ್ಟಿರ್ತೀವಿ ಅದನ್ನು ತಿನ್ನೋದ್ರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅಂದರೆ ಸ್ವಲ್ಪ ಮೈಗೆ ಹಚ್ಕೊಳ್ಳೋದು, ತಲೆಗೆ ಹಚ್ಕೊಳ್ಳೋದು, ಕೆಳಗೆ ಹಾಕೋದು, ಮೇಲೆ ಹಾಕೋದೆಲ್ಲ ಮಾಡ್ತಾಳೆ. ಹಾಗಾಗಿ ಅವಳು ತಿನ್ಬೇಕಾದ್ರೆ ಪಕ್ಕನೇ ಕುತ್ಕೊಂಡು ನೋಡ್ಕೋಬೇಕು ಸರಿಯಾಗಿ ತಿಂತಾಳಂತ. ಅದೊಂದು ಮಾತ್ರ ಅವಳು ಮಾಡ್ತಾಳೆ, ಇನ್ನೂ ಚಿಕ್ಕ ಪಾಪು ಅಲ್ವಾ, ಹಾಗಾಗಿ. ಈಗ ಸರಿ ಅವಳು ತಿಂತಾ ಇರಲಿ ಅಂತ ಅಂದ್ಬಿಟ್ಟು ನಾನು ಅಡುಗೆ ಮನೆಗೆ ಬಂದುಬಿಟ್ಟು ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ಇದೇ ನಮ್ಮ ಅಡುಗೆ ಮನೆ. ನಾನು ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಏನು ಫ್ಯಾನ್ಸಿಯಾಗಿಲ್ಲ, ಆದಷ್ಟು ಇದ್ದಿದ್ದರಲ್ಲೇ ಎರಡು ಮಕ್ಕಳನ್ನ ಇಟ್ಕೊಂಡು ಇಷ್ಟು ಮೇಂಟೈನ್ ಮಾಡ್ತಾಯಿದ್ದೀನಿ.
ಈಗ ಬೇಳೆ ಸಾರು, ರೈಸು, ಅಂದರೆ ಬೇಳೆ ಹೀರೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ರೈಸು ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಿನ್ನೆ ಮೊನ್ನೆ ಎಲ್ಲ ತಿಂಡಿ ತಿಂಡಿ ಮಾಡಿ ಜಸ್ವಿಕ್ ತಿನ್ನಲಿಲ್ಲ. ಅವನು ಒಂದೊಂದು ಸತಿ ಅನ್ನ ಸಾಂಬಾರು ಇಷ್ಟಪಡ್ತಾನೆ. ಹಾಗಾಗಿ ಅವನಿಗೋಸ್ಕರ ಅಂತ ಅಂದ್ಬಿಟ್ಟು ಇವತ್ತು ಅನ್ನ ಸಾಂಬಾರು ಮತ್ತು ಪಲ್ಯ ಮಾಡ್ತಾಯಿದ್ದೆ. ಅವನಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ. ಒಂದೊಂದು ಸಲ ರೈಸಿಗೆ ಕೂಡ ಬೆಂಡೆಕಾಯಿ ಪಲ್ಯ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾನೆ. ಮತ್ತು ಬೀಟ್ರೂಟ್ ಪಲ್ಯ ಕೂಡ ಅಷ್ಟೇ ಇಷ್ಟ ಅವನಿಗೆ. ಹಾಗಾಗಿ ಅವನಿಗೋಸ್ಕರನೇ ಅಂತಲೇ ಇವತ್ತು ರೈಸು ಸಾಂಬಾರು ಪಲ್ಯ ಮಾಡ್ತಾಯಿದ್ದೀನಿ. ಈಗ ಏನಿಲ್ಲ, ಇದು ತುಂಬಾ ಈಸಿ ರೆಸಿಪಿ. ಬೇಳೆ, ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಈರುಳ್ಳಿ ಹಾಕಿಬಿಟ್ಟು ಕುಕ್ಕರಲ್ಲಿ ವಿಷಲ್ ಬರೆಸ್ಬಿಟ್ಟು ಆಮೇಲೆ ಹೀರೆಕಾಯಿನ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ, ಸಾಸಿವೆ, ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡ್ರೆ ಮಸ್ತ್ಬಿಟ್ಟು ಬೇಳೆನ ಮುಗೀತು ಅಷ್ಟೇ. ಈಗ ರೈಸಿಗೆ ಕೂಡ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಕ್ಕಿನೆಲ್ಲ ತೊಳ್ಕೊಂಡು ರೈಸಿಗೆ ಇಟ್ಕೊತಾ ಇದ್ದೀನಿ. ಈಗ ಇಬ್ಬರು ಇರೋದ್ರಿಂದಾಗಿ ಮಕ್ಕಳು ಈಗ ಇದನ್ನು ಅಡುಗೆ ಮಾಡ್ತಾ ಮಾಡ್ತಾ ಅವ್ರ ಮೇಲೂ ಕೂಡ ಒಂದು ಕಣ್ಣಿಟ್ಟಿರಬೇಕು. ಇಲ್ಲ ಅಂತಂದರೆ ಅವ್ರು ಏನು ಮಾಡ್ತಾರೆ, ಒಂದೊಂದು ಸತಿ ಬಟ್ಟೆ ಎಲ್ಲ ತೆಗ್ದಾಕಿರ್ತಾರೆ, ಇಲ್ಲ ಏನಾದರೂ ಒಂದು ಮಾಡ್ತಾಯಿರ್ತಾರೆ. ಹಾಗಾಗಿ ಇಲ್ಲಿ ಅಡುಗೆ ಮನೇಲಿಯೂ ಒಂದು ಕಣ್ಣಿರಬೇಕು, ಮತ್ತು ಮಕ್ಳ ಮೇಲೆ ಕೂಡ ಸ್ವಲ್ಪ ಗಮನ ಇರಬೇಕು. ಈಗ ನೋಡಿ, ಹೋಗಿ ಬರೋಷ್ಟರೊಳಗೆ ಇವನು ಬಟ್ಟೆ ತೆಗೆದುಬಿಟ್ಟು ನನಗೆ ಇದು ಹಾಕು ಅದು ಬೇಡ ಅಂತ ಅಂತಿದ್ದ. ತನ್ವಿಕಾ ಕೂಡ ಈಗ ಮುಕ್ಕಾಲು ಭಾಗ ಬಾಳೆಹಣ್ಣೆಲ್ಲ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ತಿನ್ನೋದಿತ್ತು. ಹಾಗೆ ಹಾಗೆ ಪಕ್ಕದಲ್ಲೇ ಕೂತ್ಕೊಂಡಿದ್ದೆ, ಪೂರ್ತಿ ತಿನ್ನಲಿ ಅಂತ ಅಂದ್ಬಿಟ್ಟು. ಈಗ ಜಸ್ವಿ ಕೂಡ ಶರ್ಟ್ ಚೇಂಜ್ ಮಾಡು ಅಂದಿದ್ದರಿಂದಾಗಿ ಅವನಿಗೆ ಸರಿ ಚೇಂಜ್ ಮಾಡಿಬಿಡೋಣ, ಅವನು ತುಂಬ ಹಠ ಮಾಡ್ತಿದ್ದಾನಲ್ಲ ಅಂತ ಮತ್ತೆ ಚೇಂಜ್ ಮಾಡಿಬಿಟ್ಟೆ. ಅವನಿಗೆ ಅದು ಚೇಂಜ್ ಮಾಡಿದ ಮೇಲೆ ಸ್ವಲ್ಪ ಸಮಾಧಾನ ಆದ. ಆದರೂ ಕೂಡ ತನ್ವಿಕಾ ಅವನು ಸ್ವಲ್ಪ ಆಗಾಗ ಜಗಳ ಮಾಡ್ಕೊಳ್ಳೋದು ಜಾಸ್ತಿ. ಅಷ್ಟೇ ಚೆನ್ನಾಗಿ ಹೊಂದ್ಕೊಂಡಿರ್ತಾರೆ, ಮತ್ತು ಒಂದೇ ಸೆಕೆಂಡಲ್ಲಿ ಮತ್ತೆ ಜಗಳ ಆಡ್ತಾರೆ. ಈಗಲೂ ಕೂಡ ಅದೇ ರೀತಿ. ಈಗ ಶರ್ಟ್ ಚೇಂಜ್ ಮಾಡಿದ ಮೇಲೆ ಪ್ಯಾಂಟ್ ಕೂಡ ಚೇಂಜ್ ಮಾಡು ಅಂತ ಅಂತ ಇದ್ದ. ಸರಿ ಕಣಪ್ಪ ಆಯಿತು ಚೇಂಜ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಇವಳು ತಿನ್ನಲಿ ಆಮೇಲೆ ಚೇಂಜ್ ಮಾಡ್ತೀನಿ ಅಂತ ಅಂದೆ. ತನ್ವಿಕಾ ಕೂಡ ಈಗ ಪೂರ್ತಿ ತಿಂದಾಯಿತು. ಅವಳೇ ಈಗ ವಾಶ್ರೂಮಿಗೆ ಹೋಗಿ ಬಾಯಿ ಒರೆಸ್ಕೊಂಡು ಕೈಯೆಲ್ಲ ತೊಳ್ಕೊಂಡು ಬರ್ತಾಯಿದ್ಲು. ನಾನು ನೋಡಿಬಿಟ್ಟು ನಾನು ತೊಳಿತಿದ್ನಲ್ಲ, ಏನಕ್ಕೆ ಈ ಥರ ಮಾಡ್ತೀಯ ತನು ಅಂತ ಅಂತಿದ್ದೆ. ಅಷ್ಟರಲ್ಲಿ ಇವರು ಅವಳು ಅವನ ಆಟ ಸಾಮಾನು ಏನೋ ತೆಗ್ದಿದ್ಲು ಅಂತ ಅಂದ್ಬಿಟ್ಟು ಇವನು ಬಿದ್ದು ಮನೇಲಿ ಫ್ಲೋರ್ ಮೇಲೆಲ್ಲ ಒದ್ದಾಡ್ತಿದ್ದ. ಹೋಗು ದೂರ ದೂರ ಅಂತ ಪಾಪನ ತಳ್ತಾ ಇದ್ದ. ಆಮೇಲೆ ಸರಿ ಸಮಾಧಾನವಾಗಿರಪ್ಪ ಅಂತ ಅಂದೆ. ಆಮೇಲೆ ವಿಷಲ್ ಬಂತು, ಆ ಸೌಂಡಿಗೆ ಇಬ್ಬರೂ ಸುಮ್ಮನಾಗ್ಬಿಟ್ರು. ಆಮೇಲೆ TV ಹಾಕ್ಕೊಟ್ಟೆ, ಸ್ವಲ್ಪ ಹೊತ್ತು ಇಬ್ಬರು ಅಣ್ಣ ತಂಗಿ ಕೂತ್ಕೊಂಡು ನೋಡಿದರು, ಸುಮ್ಮನೆ ಇದ್ದರು ಸೈಲೆಂಟಾಗಿ. ಇಬ್ಬರು ಅವ್ರಿಗೆ ಅವರೇ ಏನೇನೋ ಮಾತಾಡ್ಕೊತಾ ಇದ್ದರು.
ತನು ಇವಾಗ ಆ್ಯನಿಮಲ್ಸ್ ನೇಮು ಮತ್ತು ಕಾರು, ಬೈಕ್ ನೇಮೆಲ್ಲ ಹೇಳೋದು ಕಲ್ತ್ಕೊಂಡಿದ್ದಾಳೆ. ಹಾಗಾಗಿ ಈಗ ಚಿತ್ರ ನೋಡ್ಕೊಬಿಟ್ಟು ಹೇಳ್ತಾ ಇದ್ಲು. ಹ್ಞೂ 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 ಹ್ಞೂ. ಜಸ್ವಿಕ್ ಈಗ ಟಿವಿ ನೋಡ್ತಾ ಇದ್ದ. ನಾನು ಅವರು ಟಿವಿ ಹಾಕ್ಕೊಟ್ಬಿಟ್ಟು ನಾನು ಸ್ವಲ್ಪ ಬೇಳೆ ಸಾಂಬಾರಿಗೆ ಮಸಿಯೋಣ ಅಂತ ಅಂದ್ಬಿಟ್ಟು ಬಂದೆ. ಮಂತಲ್ಲಿ ಮಸ್ತ್ಬಿಟ್ಟು ಈ ಥರ ಹೀರೆಕಾಯಿ ಮತ್ತು ಅದರ ನೀರನ್ನ ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೆ. ಅದನ್ನು ಒಗ್ಗರಣೆ ಮಾಡಿಬಿಟ್ಟು ಈಗ ಸಾಂಬಾರು ರೆಡಿ ಆಯಿತು, ಪಲ್ಯ ರೆಡಿ ಆಯಿತು. ಈಗ ನಮ್ಮ ಮನೆಯವರು ಬಂದಿದ್ದರು, ಅವ್ರಿಗೆ ಕೂಡ ಊಟ ಹಾಕ್ಕೊಟ್ಬಿಟ್ಟು ತನ್ವಿಕಾ ಸ್ವಲ್ಪ ನೀರು ಬೇಕು ಅಂದು ಗೋಡೆ ಮೇಲೆಲ್ಲ ಈ ಥರ ಗೀಚಿದ್ಲು. ಅವಳಿಗೆ ಕೂಡ ನೀರು ಕೊಟ್ಬಿಟ್ಟು ಕುಡಿ ಅಂತ ಅಂದರೆ ಅವಳು ಸ್ಪೂನಲ್ಲಿ ಹಾಕಿ ಕಲಿಸ್ತಾ ಇದ್ಲು. ಸ್ಪೂನಲ್ಲಿ ಕುಡಿತೀನಿ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕೂಡ ಊಟ ಮಾಡಿಕೊಂಡು ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಏನೇನು ತಿಂದ್ರ, ಆಟ ಆಡಿದ್ರ ಅಂತ ಅಂದ್ಬಿಟ್ಟು ಅವ್ರನ್ನ ವಿಚಾರಿಸ್ತಾಯಿದ್ರು. ಆಮೇಲೆ ಜಸ್ವಿಕ್ ಊಟ ಮಾಡಿರಲಿಲ್ಲ, ಹಾಗಾಗಿ ಅವನಿಗೆ ಸಪ್ರೇಟಾಗಿ ಹಾಕ್ಕೊಟ್ಟೆ. ಅವನಿಗೆ ಉಪ್ಪಿನಕಾಯಿ ಹಾಕ್ಕೊಟ್ರೆ ತುಂಬಾ ಇಷ್ಟ, ಹಾಗಾಗಿ ಉಪ್ಪಿನಕಾಯಿ ಟೇಸ್ಟ್ನ ನೋಡಿಬಿಟ್ಟು ಈ ಥರ ರಿಯಾಕ್ಷನ್ ಕೊಡ್ತಾ ಇದ್ದಾನೆ. ಈಗ ಜಸ್ವಿಕ್ ಊಟ ಮಾಡ್ತಾ ಇರ್ಬೇಕಾದ್ರೆ ತನ್ವಿಕಾ ಈ ಥರ ಮಾಡಿದ್ಲು. ಅವನು ಬೇಡ ಅಂತ ಅಂತಿದ್ದ. ಆಮೇಲೆ ಊಟ ಮಾಡ್ತೀನಿ ಅಂತ, ಆಮೇಲೆ ಸರಿ ಅಂತ ಅಂದ್ಬಿಟ್ಟು ತನ್ವಿಕಾ ಊಟ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅವಳಿಗೆ ತಿನ್ನಿಸ್ದೆ. ಅವಳು ಇಲ್ಲ ನಾನೇ ತಿಂತೀನಿ, ಅವಳು ಯಾವಾಗಲೂ ಅಷ್ಟೇ, ನಾನು ತಿನ್ಸೋಕ್ಕೋದ್ರೆ ತಿನ್ನೋದೇ ಇಲ್ಲ. 9 ಮಂತ್ಸ್ ಬೇಬಿ ಇದ್ದಾಗಲಿಂದನೂ ಅಷ್ಟೇ, ಅವಳೇ ತಿನ್ನಬೇಕು, ಅವಳೇ ತಟ್ಟೆಯಲ್ಲಿ ಕೈ ಹಾಕಿ ತಿಂದ್ರೇ ಅವಳಿಗೆ ಸಮಾಧಾನ. ಹಾಗಾಗಿ ಅವಳಿಗೆ ಹಾಕ್ಕೊಟ್ಬಿಟ್ಟು ಸರಿ ತಿನ್ನು ಅಂತ ಅಂದ್ಬಿಟ್ಟು ಹೋದೆ. ತನ್ವಿಕಾ ಎಲ್ಲ ವಿಷಯದಲ್ಲೂ ಅಷ್ಟೇ ತುಂಬಾ ಅವಳು ಇಂಡಿಪೆಂಡೆಂಟಾಗಿ, ಅವಳು ಇವಾಗಲೇ ಈ ವಯಸ್ಸಿಗೆ ತುಂಬ ಇಂಡಿಪೆಂಡೆಂಟ್ ಅಂತ ಹೇಳ್ಬೋದು. ಅವಳು ಚಡ್ಡಿ ಕೂಡ ಅವಳೇ ಹಾಕ್ಕೊತಾಳೆ, ಮತ್ತು ಏನಾದರೂ ಡಸ್ಟ್ಬಿನ್ನಿಗೆ ಹಾಕ್ತಾಳೆ, ಮತ್ತು ಏನಾದರೂ ಕೆಲಸ ಹೇಳಿದರೆ ಅದನ್ನು ನೀಟಾಗಿ ಮಾಡ್ತಾಳೆ, ಏನಾದರೂ ತೆಗೆದ್ರೆ ಅದನ್ನು ನೀಟಾಗಿ ಅಲ್ಲೇ ಇಡ್ತಾಳೆ. ಊಟನೂ ಅಷ್ಟೇ ನೀಟಾಗಿ ಮಾಡ್ತಾಳೆ, ಆಟ ಆಡ್ಕೋತಾಳೆ. ನಿದ್ದೆ ಕೂಡ ಒಂದಿನ ಕೂಡ ನನಗೆ ಹುಟ್ದಾಗ್ಲಿಂದ ಇದುವರೆಗೂ ನನಗೆ ನಿದ್ದೆನ ಒಂದಿನ ಕೂಡ ತಪ್ಪಿಸಿಲ್ಲ. ಅಷ್ಟು ಒಳ್ಳೆ ಮಗು ಅಂತ ಹೇಳ್ಬೋದು. ನನಗಂತೂ ತನ್ವಿಕನ ನೋಡಿದರೆ ಒಂದು ನಾನು ಏನು ಅಂದ್ಕೊಂಡಿದ್ದೆ, ಈ ಥರ ಮಗು ಇದ್ದರೆ ನನಗೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೆ, ಆ ಥರನೇ ನನ್ನ ಮಗು ಇದೆ. ನನಗೆ ತುಂಬ ಸಂತೋಷ ಆಗುತ್ತೆ ತನ್ವಿಕನ ನೋಡಿದಾಗೆಲ್ಲ. ಈಗ ನೀರನ್ನು ಕುಡಿದ್ಲು, ನೀರನ್ನು ಕೂಡ ಕುಡಿದ್ಲು, ಮತ್ತು ಮುಖ ಎಲ್ಲ ಮಾಡ್ಕೊಂಡಿದ್ಲು ಅಂತ ಒರೆಸ್ತಾ ಇದ್ದೆ. ಅದಾದ ನಂತರ ಈಗ ತನ್ವಿಕನ ಊಟ ಮುಗೀತು. ಈಗ ಜಸ್ವಿಕಿಗೆ ಊಟ ಮಾಡಿಸೋಣ ಅಂತ ಅಂದ್ಕೊಂಡೆ. ಆಮೇಲೆ ಜಸ್ವಿಕ್ ಇಲ್ಲ ನಾನು ಆಮೇಲೆ ತಿಂತೀನಿ ಅಂತ ಹಠ ಮಾಡ್ತಿದ್ದ.
ಅವರಿಗೆ ಆಟ ಆಡೋಕ್ಕೆ ಅಂತ ಅಂದ್ಬಿಟ್ಟು ಆಸೆ. ಅವನಿಗೆ ಸ್ವಲ್ಪ ಅದು ಇದು ತಿಂಡಿಗಳು ತಿನ್ಕೊಂಡಿದ್ದ, ಹಾಗಾಗಿ ಅವ್ನಿಗೆ ಹೊಟ್ಟೆ ಹಸಿವು ಆಗಿರಲಿಲ್ಲ. ಹೋಗಿ ಮುಖ ಕೈ ಕಾಲೆಲ್ಲ ತೊಳ್ಕೊಬಂದಿದ್ದ. ಟವೆಲ್ ಕೊಡು ಅಂತ ಕೇಳ್ತಾಯಿದ್ದ. ಸರಿ ಅಂತ ಟವೆಲ್ ಕೊಟ್ಟೆ, ಅವನೇ ಒರೆಸ್ಕೊತಾನೆ. ನಾನು ಒರೆಸಿದ್ರೆ ಅವನಿಗೆ ಇಷ್ಟ ಆಗಲ್ಲ, ನಾನೇ ಒರೆಸ್ಕೊತೀನಿ ಅಂತ ಅಂತಾನೆ. ಯಾಕೆಂದರೆ ಈಗ ಅವರಪ್ಪ ನನ್ನ ಎಲ್ಲ ನೋಡ್ತಾನಲ್ಲ, ನಾವೇ ಒರೆಸ್ಕೊತೀವಲ್ಲ, ಹಾಗಾಗಿ ಮಕ್ಕಳು ದೊಡ್ಡವ್ರನ್ನ ನೋಡಿ ಕಲಿತಾರೆ. ಹಾಗಾಗಿ ಅವನೇ ಒರೆಸ್ಕೊತೀನಿ ಅಂದರೆ ಸರಿ ಅಂತಂದೆ. ತನ್ವಿಕಾ ಕೂಡ ಊಟ ಮುಗಿಸಿರಲಿಲ್ಲ, ಇನ್ನೂ ಊಟ ಮಾಡ್ತಾಯಿದ್ಲು. ಅವಳು ಊಟ ಮಾಡಲಿ ಅಂತ ಅಂದ್ಬಿಟ್ಟು ಜಸ್ವಿಕ್ನ ಸ್ವಲ್ಪ ಹೊತ್ತು ಈ ಥರ ಬಾಲು ಮತ್ತು ಏನಾದರೂ ಕೊಟ್ಬಿಟ್ಟು ಅವನ್ನ ಸಮಾಧಾನ ಮಾಡಿದೆ. ಈಗ ತನ್ವಿಕಾ ಕೂಡ ಊಟ ಮುಗಿಸ್ಕೊಂಡು ಬಾಯಿ ಕೈಯೆಲ್ಲ ತೊಳ್ಕೊಂಡು ಈಗ ಅವಳ ಪಾಪನ ಮಲಗಿಸ್ತಾ ಇದ್ಲು. ಅಂದರೆ ಈ ಟೆಡ್ಡಿ ಬೇರ್ ಇದೆಯಲ್ಲ, ಇದನ್ನು ಪಾಪ ಅಂತ ಅಂದ್ಬಿಟ್ಟು ಅದಕ್ಕೆ ಊಟ ಮಾಡಿಸು ಅಂತ ಹೇಳ್ಬಿಟ್ಟು ಅದಕ್ಕೆ ಮಲಗಿಸು ಅಂತ ಹೇಳ್ಬಿಟ್ಟು ಏನೋ ಅವಳ ಭಾಷೆಲಿ ಅವಳು ಮಲ್ಕೊ ಮಲ್ಕೊ ಅಂತ ಹೇಳ್ತಾ ಇದ್ಲು. ಅದಾದ ನಂತರ ಸ್ವಲ್ಪ ಹೊತ್ತು ಆಚೆ ಬಿಡೋಣ, ಅವರಿಗೆ ಒಂದು ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ಆಚೆ ಬಿಟ್ಟೆ. ಆವಾಗ ಇಬ್ಬರು ಬಾಲಲ್ಲಿ ಆಟ ಆಡ್ಕೋತಾ ಇದ್ದರು. ಜಸ್ವಿಕ್ ಇಲ್ಲ ನಾನು ಮೇಲೆ ಹೋಗ್ತೀನಿ ಮೇಲೆ ಹೋಗ್ತೀನಿ ಅಂತ ಅಂತಿದ್ದ. ತನ್ವಿಕಾ ಇಬ್ಬರು ಜಸ್ವಿಕ್ ಇಬ್ಬರೂ ಆಟ ಆಡ್ಕೋತಾ ಇದ್ದರು. ಜಸ್ವಿಕ್ ಸಡನ್ನಾಗಿ ನಾನು ಮೇಲೆ ಹೋಗ್ತೀನಿ, ಇಲ್ಲ ನಾನು ಮೇಲೆ ಹೋಗ್ತೀನಿ, ಮೇಲೆ ಹೋಗಿ ಆಟ ಆಡ್ತೀನಿ ಅಂತ ಅಂತಿದ್ದ. ಆಮೇಲೆ ನಾನು ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಇಬ್ಬರೂ ಅಣ್ಣ ತಂಗಿ ಮಾತಾಡಿಕೊಂಡು ಇಬ್ಬರೂ ಸಡನ್ನಾಗಿ ಈಗ ಆಟ ಆಡ್ತಾಯಿದ್ರು. ಇಬ್ಬರೂ ಬಾಲ್ ಕ್ಯಾಚ್ ಕ್ಯಾಚ್ ಅಂತ ಇಬ್ಬರೂ ಆಟ ಆಡ್ತಾಯಿದ್ರು. ಆಮೇಲೆ ಸಡನ್ನಾಗಿ ಗೊತ್ತಿಲ್ಲ, ಒಂದು ಸೆಕೆಂಡಲ್ಲಿ ಇಬ್ಬರೂ ಹತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಓಡಿಬಿಟ್ರು. ಆಮೇಲೆ ನಾನು ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಆಮೇಲೆ ಸರಿ ಬಿಡು ಸ್ವಲ್ಪ ಹೊತ್ತು ಆಟ ಆಡ್ಕೋತಾರೇನೋ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಆದಷ್ಟು ಕರೆಯೋಣ, ಬೇಡ ಮೇಲೆ ಹೋಗೋದು ಅಂತ ಅಂದ್ಬಿಟ್ಟು ಆದಷ್ಟು ಕರೆದು ನೋಡಿದೆ. ಬಿಸಿಲಿತ್ತಲ್ಲ, ತುಂಬ ಬಿಸಿಲು ಇಲ್ಲಿ ಜಾಸ್ತಿ, ಹಾಗಾಗಿ ಕರೆದು ನೋಡಿದೆ, ಅವ್ರು ಬರಲಿಲ್ಲ. ಸರಿ ನಾನೇ ಹೋಗಿ ಕರ್ಕೊಂಬರೋಣ ಅಂತ ಹೋದೆ. ಮೇಲೋಗಿ ನೋಡಿದರೆ ಈ ಥರ ಆಟ ಆಡ್ತಾಯಿದ್ರು. ತನ್ವಿಕಾ ಮೇಲತ್ತಿದ್ದು ನನಗಂತೂ ಶಾಕೆ ಆಗೋಯ್ತು. ಅದು ಬೇರೆ ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ಅದೇನಾದರೂ ಬ್ರೇಕ್ ಆಗೋದರೆ ಒಡೆದೋದ್ರೆ ಏನು ಮಾಡೋದು, ಪಾಪುಗೂ ಚುಚ್ಕೊಳ್ಳುತ್ತೆ, ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ ಅಂತ ಅಂದ್ಬಿಟ್ಟು ಆಮೇಲೆ ಅಲ್ಲೇ ಕುತ್ಕೊಂಡು ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದೆ ಒಂದು ಚೇರ್ ಹಾಕ್ಕೊಂಡು. ಇಬ್ಬರೂ ಈ ಥರ ಆಟ ಆಡ್ಕೋತಾ ಇದ್ದರು. ಅವ್ನು ಸೈಕಲಲ್ಲಿ ಕೂತಿದ್ದ, ತನು ತಳ್ತೀನಿ ತಳ್ತೀನಿ ಅಂತ ಹಿಂದೆ ಓಡ್ತಾಯಿದ್ಲು. ಇದೆಲ್ಲ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಸ್ವಲ್ಪ ಹೊತ್ತು ಕಿತ್ತಾಡ್ತಾರೆ ಅಷ್ಟೇ, ಆಮೇಲೆ ತುಂಬಾ ಹೊಂದಾಣಿಕೆಯಾಗಿ ತುಂಬಾ ನಗ್ನಗ್ತಾ ಆಟ ಆಡ್ಕೊತಾ ಇರ್ತಾರೆ. ಅಣ್ಣ ತಂಗಿ ಅಂದ್ರೇ ಹಾಗೆ ಅಲ್ವಾ, ಸ್ವಲ್ಪ ಹೊತ್ತು ಎಷ್ಟೇ ಕೋಪ ಇದ್ದರೂ ಜಗಳ ಇದ್ದರೂ ಲಾಸ್ಟ್ ಆಫ್ the day ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿರ್ತಾರೆ. ಈ ರೀತಿ ಮಕ್ಕಳನ್ನ ಸ್ವಲ್ಪ ಹೊತ್ತು ಕೆಳಗೆ, ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ, ಸ್ವಲ್ಪ ಹೊತ್ತು ಹೊರಗಡೆ ಈ ಥರ ಬಿಟ್ಬಿಟ್ಟು ಮಕ್ಕಳನ್ನ ಆಟ ಆಡಿಸ್ಕೊಂಡು ನನ್ನ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹೀಗೆ ನನ್ನ ಬೇಸಿಗೆ ರಜೆಯಲ್ಲಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದಾಗಿ ನನಗೆ ಏನೋ ಒಂಥರ ನನಗೆ ಲೋನ್ಲಿ ಫೀಲ್ ಆಗಲ್ಲ. ಏನೋ ಒಂಥರ ಏನೋ ನಾಲ್ಕೈದು ಜನ ಜೊತೆಗಿರೋಷ್ಟು ನನಗೆ ಮಕ್ಕಳು ಇಬ್ಬರಿದ್ರೇ ನಾಲ್ಕೈದು ಜನ ಜೊತೆ ಇದ್ದಷ್ಟು ನನಗೆ ಖುಷಿ ಸಂತೋಷ ಅನಿಸುತ್ತೆ. ಹೀಗೆ ನನ್ನ ರೊಟೀನ್ ಬೆಳಗ್ಗೆಯಿಂದ ಸಂಜೆವರೆಗೂ ಈ ರೀತಿ ಇರುತ್ತೆ.
ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.